दम तो वो इंडियन हमारी पाकिस्तान की जमीन पे आके क्राइम करता है, उसको यहाँ पाकिस्तान आना ही क्राइम है। उसका इंडियन टैटू और वो दोनों को मिटा दो। पाकिस्तान की जमीन में गाड़ दो उसको।
We riding in the Chevy, getting this something heavy, know the life I'm cut out. Just know they bound to be buried. It's a lovely invitation to the fucking I don't talk shit, wait now we if you talk quick, we it's laying toxic. I'm sorry, I don't get the whole optic, point it straight down at your gut.
ಸಖತ್ತಾಗಿದೆ. ಜಸ್ಟ್ ಟ್ರೇಲರ್ಗೆನೆ ಫುಲ್ ಹಬ್ಬ ಮಾಡ್ತಾ ಇದೀವಿ. ಇನ್ನು ಮೂವಿ ಬರ್ಲಿ, ಜಾತ್ರೆನೇ ಮಾಡೋದು.
ಇಲ್ಲ, ತುಂಬ ಚೆನ್ನಾಗಿತ್ತು ಟ್ರಯಲ್ಸ್ ಎಲ್ಲ. ಫಿಲಮ್ ಪಕ್ಕ 100 ಡೇಸ್ ಓಡ್ತೈತೆ ಅಂತ ನಮಗೆ ಗ್ಯಾರಂಟಿ ಐತೆ. ತುಂಬ ಚೆನ್ನಾಗೈತೆ. ತುಂಬ ಚೆನ್ನಾಗಿ ಮಾಡವ್ರೆ ಆಕ್ಷನ್ ಎಲ್ಲ. ನಮಗೆ ತುಂಬ ಇಷ್ಟ ಆಯಿತು. 100 ಡೇಸ್ ಪಕ್ಕ ಓಡ್ತೈತೆ.
ಅವ್ನು ಯಾರೋ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಬಜಾರ್ ನಮ್ದು ಅಂತಿದ್ದ. ಮಗನೇ, ಈಗ ಬಂದು ಥಿಯೇಟರ್ ಹತ್ರ ನೋಡು ಯಾರ್ದು ಬಜಾರ್ ಅಂತ. ಅಕ್ಟೋಬರ್ 11 ಗಂಟೆ ಕಾಯಿ, ಹುಚ್ಚ ಉಯಿಸ್ಬಿಡ್ತೀವಿ.
ನಾವು ಮೈಸೂರಿಂದ ಬಂದಿದ್ದೀವಿ. ನಾವು ಪಕ್ಕ ಅಪ್ಪು ಬಾಸ್ ಅಭೀಮಾನಿಗಳು. ಅಪ್ಪು ಬಾಸ್ನ ನಾವು ನೆಕ್ಸ್ಟ್ ಧ್ರುವಣದಲ್ಲಿ ನೋಡ್ತಿದ್ದೀವಿ. ನೀವೇನಾರ ಟಕ್ಕರ್ ಕೊಡಿ, ಏನಾರ ಮಾಡಿ, ಇನ್ನಿಂದ ಅಪ್ಪು ಬಾಸ್ ಅಭೀಮಾನಿಗಳು ಸುಮ್ಮನಿದ್ದು ಎಲ್ಲದಕ್ಕೂ ನೋಡ್ಕೊಂಡು ನೋಡ್ಕೊಂಡು ಆದಷ್ಟು ಅವ್ರನ್ನ ಅನುಸ್ಕರಿಸ್ಕೊಂಡು ಸುಮ್ಮನಿದ್ದು. ಇನ್ಮೇಲೆ ಯಾರಿಗೂ ಸುಮ್ಮನಿರಕ್ ಚಾನ್ಸ್ ನಾವು ಕೊಡಲ್ಲ. ನೀವೇನಾರ ಕೌಂಟ್ರು ಮಾಡಿ, ಟ್ರೋಲ್ ಪೇಜ್ಗಳು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನಾವು ಧ್ರುವಣ್ಣನ ಇಲ್ಲಿಟ್ಟಿದ್ದೀವಿ ಇಲ್ಲಿ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಯಾರಿಗೂ ಬಿಡಲ್ಲ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಒಂದಕ್ಕೊಂದು ಎರಡಕ್ಕೆರಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಕೊಡ್ತೀವಿ. ಅದೇನ್ ಬೇಕಾದ್ರೆ ಕೇಳಿ. ಜೈ ಧ್ರುವ ಬಾಸ್! ಜೈ ಧ್ರುವ! ಕನ್ನಡ ಇಂಡಸ್ಟ್ರಿ ಎಲ್ಲ ದಾಖಲೆಗಳು ಉಳಿ!
ಬಾಸ್ಗೆ.
ಬಾಸ್ ಟ್ರೇಲರು ತುಂಬ ಸಖತ್ತಾಗೈತೆ. ಕನ್ನಡ ಇಂಡಸ್ಟ್ರಿಯಲ್ಲೇ ಪ್ರಥಮ ಬಾರಿಗೆ ಈ ಥರ ಮಾಡಿರೋದು ಸೂಪರ್ ಆಗೈತೆ. ಆಮೇಲೆ ಎಲ್ಲ ವೇಪೆಸ್ಗಳನ್ನ ಕೇಳಿ ಟೀಸರ್ ಲಾಂಚ್ ಮಾಡಿದ್ರೆ ನಮಗೆ ತುಂಬ ಖುಷಿ ಆಯ್ತೈತೆ. ಕರ್ನಾಟಕದಾದ್ಯಂತ ಅಭಿಮಾನಿಗಳು ಕೇಳೋದೇನಂದ್ರೆ ಟ್ರೇಲರ್ ನಾಳೆ 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಯೂಟ್ಯೂಬಲ್ಲಿ ಬಂದು ನೋಡ್ಬೇಕಂತ ಕೇಳ್ಕೊತಾ ಇದೀವಿ. ಜೈ ಧ್ರುವ ಬಾಸ್!
ಧ್ರುವ ಸರ್ಜಾ ಗೊತ್ತು, ಇಡೀ ಸ್ಯಾಂಡಲ್ವುಡ್ಗೆ ಗೊತ್ತಾಯ್ತು.
ಟೀಸರೇ ಈ ಲೆವೆಲ್ಗೆ ಇದೆ ಅಂದ್ರೆ ಪಿಕ್ಚರ್ ಹೆಂಗಿದೆ ಅಂತ ಕಾಯ್ತಾ ಇದ್ದೀವಿ ನೋಡೋಕ್ಕೋಸ್ಕರ. ಸಖತ್ತಾಗಿದೆ.
ಏನು ಹೇಳೋದು, ಹೋಗಿ ಹೋಗಿ ನೋಡಬೇಕು. ಇನ್ನ ನೋಡಿಲ್ಲ, ನೋಡಿದ್ರೆ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇನ್ನ ಹೋಗಿಲ್ಲ, ಇವಾಗಲೇ ಒಂದೇ ಒಂದು ವರ್ಕೌಟ್ಗೆ ಹೋಗಬೇಕಂದ್ರೆ ಬೇಕು ನಮಗೆ ಪ್ರೋಟೀನು. ಕಮಿಂಗ್ ಸೂನ್ ಮಾರ್ಟಿನು ಒಳಗೆ ಹೋಗಿದ್ದಾರೆ ನಮ್ಮ ಅಣ್ಣ ಧ್ರುವ ಸರ್ಜಾನ ಫಿಲ್ಮ್ ಯಾವಾಗಲೂ ಪ್ರೋಟೀನು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಒಂದು ಹಬ್ಬ ಅಂತಲೇ ಹೇಳ್ಬೇಕಾಗ್ತದೆ. ಏಕೆಂತಂದರೆ ನಮ್ಮ ಮಾರ್ಟಿನ್ 2-3 ವರ್ಷದಿಂದ ಸತತವಾಗಿ ನಮ್ಮ ಧ್ರುವ ಸರ್ಜಾ ಅವರು ಭಾಳ ಕಷ್ಟಪಟ್ಟು ಮಾರ್ಟಿನ್ ಅಂತ ಒಂದು ಇಡೀ ನಮ್ಮ ದೇಶ ಮೆಚ್ಚುವಂಥ ಒಂದು ಸಿನಿಮಾ ಮಾಡಿದ್ದಾರೆ. ಇವತ್ತಿನ ದಿನ ಈ ಕ್ರೌಡ್ನ ನೋಡಿ ಬರೀ ಟೀಸರ್ಗೆ ಇಷ್ಟು ಜನ ಬರ್ತಾ ಇದ್ದಾರೆ. ನಮ್ಮ ಮೊದಲನೇದಾಗಿ ನಮ್ಮ ವಿಜಯ ಸೇನೆಗೆ ಹೋಗಿ ಒಂದು ಮನವಿ ಕೊಟ್ಟಿದ್ವಿ, ನಮ್ಮ ಮಾರ್ಟಿನ್ ಚಿತ್ರಕ್ಕೆ ಬಂದು ನೀವೆಲ್ಲ ಒಂದು ಪ್ರೋತ್ಸಾಹ ಮಾಡಿ ಅಂತೇಳಿ ನಮ್ಮ ವಿಜಯ್ ಕುಮಾರ್ ಅವ್ರಿಗೆ ಮತ್ತು ನಮ್ಮ ಅನಿಲ್ ಕುಮಾರ್ ಅವ್ರಿಗೆಲ್ಲ ಕೇಳಿದ್ವಿ. ಅವರು ನಿಮ್ಮ ಕನ್ನಡದ ಚಿತ್ರ ಜೊತೆ ನಾವು ಯಾವಾಗೂ ಇರ್ತೀವಿ ಅಂತೇಳಿ ಅವ್ರ ಸಂಘಟನೆ ಫಸ್ಟು ನಮಗೆ ಒಂದು ಆಶ್ವಾಸನೆ ಕೊಟ್ಟಿತ್ತು. ಇವತ್ತು ಅದೇ ಥರ ಅವರ ಎಲ್ಲ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಆಮೇಲೆ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ ನಮ್ಮ ಧ್ರುವ ಸರ್ಜಾ ಅವರ ಮಾರ್ಟಿನ್ನ ಒಂದು ಚಿತ್ರಕ್ಕೆ ಬೆಂಬಲ ಪಡಿಸ್ಲಿಕ್ಕೆ. ಈ ಚಿತ್ರ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ ಇಡೀ ದೇಶದಲ್ಲಿ ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ಈ ಏನೊಂದು ಪ್ಯಾನ್ ಇಂಡಿಯಾ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ರು, ಇವತ್ತು ಇಂಡಿಯಾದಲ್ಲಿ ರಿಲೀಸ್ ಆಗ್ತಾ ಇತ್ತು ಪ್ಯಾನ್ ಇಂಡಿಯಾ. ಬಟ್ ನಮ್ಮ ಧ್ರುವ ಸರ್ಜಾ ಅವ್ರದ್ದು ಈ ಸರಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ವರ್ಲ್ಡ್ ವೈಸ್ ರಿಲೀಸ್ ಮಾಡ್ಬೇಕಂತ ಅಟ್ ಎ ಟೈಮಲ್ಲಿ ಎಲ್ಲ ಕಡೆ ಡಬ್ಬಿಂಗ್ ಮಾಡಿ ಮೊಟ್ಟ ಮೊದಲ ಬಾರಿಗೆ ಏನಾರ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಮಾರ್ಟಿನ್ ಸಿನಿಮಾ ಅಂತೇಳಿ ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ 100% 100 ದಿನ ಓಡಿ ನಮ್ಮ ರಾಜ್ಯದ ಪತಾಕಿನ ಇಡೀ ದೇಶ ಇಡೀ ರಾಷ್ಟ್ರದಲ್ಲಿ ಆರಿಸುತ್ತೆ. ಈ ಒಂದು ನಮ್ಮ ಏನಿವತ್ತು ಎಲ್ಲ ಸಂಘಟನೆಗಳು ನಮಗೆ ಬೆಂಬಲ ಕೋರ್ತಾ ಇದೆ. ಅದೇ ಥರ ಮುಂದಿನ ದಿನ ರಿಲೀಸ್ಗೂ ಕೂಡ ಇವರೆಲ್ಲ ಬೆಂಬಲ ಕೋರ್ತೀವಿ, ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಏನು ಕನ್ನಡ ಚಲನಚಿತ್ರ ಕಂಡಂತಹ ಖ್ಯಾತ ನಾಯಕ ನಟ, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾರವರ ಹೆಸರಾಂತ ಚಿತ್ರ, ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಅಲೆಯನ್ನು ಸೃಷ್ಟಿಸುವ ನಿಟ್ಟಲ್ಲಿ ಸೋಲ್ಜರ್ ಅವರ ಭಾವನೆಗಳನ್ನ, ಆಶಾ ಗೋಪುರವನ್ನು ಎತ್ತಿಹಿಡಿಯುವಂತಹ ಸಿನಿಮಾ ಮಾರ್ಟಿನ್ ಚಿತ್ರದ ಟೀಸರ್ ಲಾಂಚಿಂಗ್ ಇವತ್ತು ವೀರೇಶ್ ಚಿತ್ರಮಂದಿರದಲ್ಲಿ ಆಗ್ತಾ ಇದೆ. ಮೊದಲಿಗೆ ನಾಯಕ ನಟರಿಗೆ ಹಾಗೂ ಚಿತ್ರತಂಡಕ್ಕೆ ಹಾಗೂ ಇದರಲ್ಲಿ ಪರಿಶ್ರಮ ಪಟ್ಟಂತಹ ಎಲ್ಲ ಟೆಕ್ನಿಷಿಯನ್ಸ್ಗೆ ನಾನು ಶುಭವನ್ನು ಹಾರೈಸ್ತೇನೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಕನ್ನಡಿಗರ ವಿಜಯ ಸೇನೆ ಸದಾ ಕನ್ನಡ ಚಲನಚಿತ್ರ ರಂಗದ ಜೊತೆ ಯಾವಾಗಲೂ ಇರ್ತದೆ. ಕನ್ನಡ ಚಿತ್ರಗಳು ಹೆಚ್ಚೆಚ್ಚು ಓಡಬೇಕು, ಕನ್ನಡ ಚಿತ್ರರಂಗದ ನಟರು, ನಾಯಕ ನಟರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೊರಹೊಮ್ಮಬೇಕು ಅಂತೇಳಿ ನನ್ನ ಹಾರೈಕೆ ವ್ಯಕ್ತಪಡಿಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಪರಭಾಷೆ ವ್ಯಾಮೋಹಿಕರಾಗಿ ನಾವು ಇವತ್ತು ಪರಭಾಷಿಕರನ್ನ ಬೆಳೆಸ್ತಾ ಇದ್ದೇವೆ. ಇನ್ನು ಮುಂದೆ ಆದರೂ ಸಹ ನಮ್ಮದೇ ಕನ್ನಡ ಚಿತ್ರರಂಗವನ್ನ, ನಮ್ಮದೇ ಕನ್ನಡ ಚಿತ್ರ ನಟರನ್ನ ಬೆಳೆಸುವ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸಹ ಕಾರ್ಯಪ್ರವೃತ್ತರಾಗೋಣ. ಮತ್ತೊಮ್ಮೆ ಮಗದೊಮ್ಮೆ ಮಾರ್ಟಿನ್ ಚಿತ್ರಕ್ಕೆ ನಾನು ಈ ಚಿತ್ರ ಯಶಸ್ವಿ ಆಗಲಿ. ಏನು ಅಕ್ಟೋಬರ್ 11ನೇ ತಾರೀಕು ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ಹೆಚ್ಚಿನ ಪ್ರದರ್ಶನವನ್ನು ಕಂಡು ಶತದಿನೋತ್ಸವವನ್ನು ಆಚರಿಸಲಿ ಅಂತೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆ ಪರವಾಗಿ ನಾನು ಹಾರೈಕೆಯನ್ನ ವ್ಯಕ್ತಪಡಿಸ್ತೇನೆ.